ಮಹಾಗಣಾಧಿಪತಯೇ ನಮಃ. ಶ್ರೀಮಾತ್ರೇ ನಮಃ. ಶ್ರೀ ಲಲಿತಾ ಸಹಸ್ರನಾಮದ ಭಾಷ್ಯದಿಂದ ಇವತ್ತು ಚೈತನ್ಯ ಕುಸುಮಪ್ರಿಯಾಯೇ ನಮಃ ಬಗ್ಗೆ ಓದ್ತೀನಿ. ಹಿಂದಿನ ನಾಮದಲ್ಲಿ ವಿವರಿಸುವಂತೆ ನಾನು ಎಂಬ ಶುದ್ಧ ಜ್ಞಾನವೇ ಪುಷ್ಪ ಸ್ವರೂಪವಾಗಿಯೂ ಇರುವುದು. ಈ ಪುಷ್ಪವು ಪರಬ್ರಹ್ಮ ಸ್ವರೂಪಿಣಿಯಾದ ಶ್ರೀದೇವಿಗೆ ಪ್ರಿಯವಾದುದರಿಂದ ಆ ದೇವಿಗೆ ಅರ್ಪಿಸಿದರೆ ನಾನು ಎಂಬ ಜ್ಞಾನದ ವಾಸನೆಯು ಹೋಗಿ ಶ್ರೀದೇವಿಯ ಸ್ವರೂಪವಾದ ಬ್ರಹ್ಮಾನಂದದ ವಾಸನೆಯಾಗುವುದು, ಅಂದರೆ ಬ್ರಹ್ಮಾನಂದವಾಗುವುದು. ಮುಂದಿನೆಯದ್ದು ಸದೋದಿತಾಯೈ ನಮಃ. ನಿರಂತರ ಉದಯವಾಗಿರುವವಳು, ಅಂದರೆ ಅಸ್ತವಿಲ್ಲದವಳು. ಮುಂದಿನೆಯದ್ದು ಸದಾ ತುಷ್ಟಾಯೈ ನಮಃ, ನಿತ್ಯ ತೃಪ್ತಳು. ಮುಂದಿನೆಯದು ತರುಣಾದಿತ್ಯ ಪಾಟಲಾಯೈ ನಮಃ. ಬಾಲಸೂರ್ಯನಂತೆ ಕೊಂಚ ಕೆಂಪು ಮಿಶ್ರವಾದ ಬಿಳುಪು ಬಣ್ಣದಿಂದ ಪ್ರಕಾಶಿಸುವವಳು. ಮುಂದಿನೆಯದು ದಕ್ಷಿಣಾದಕ್ಷಿಣಾರಾಧ್ಯಾಯೈ ನಮಃ. ಅದಕ್ಷಿಣವೆಂದರೆ ದಕ್ಷಿಣಕ್ಕೆ ಪ್ರತಿಕಕ್ಷಿಯಾಗಿರುವ ಉತ್ತರ ಮಾರ್ಗದಲ್ಲಿ ಅರ್ಚಿಸಲ್ಪಡುವವಳು. ಉತ್ತರವೆಂದರೆ ದಾಟುವುದು ಎಂದರ್ಥವಾಗಿ ಪ್ರಪಂಚದಿಂದ ದಾಟಿ ಮೋಕ್ಷಕ್ಕೆ ಹತ್ತುವ ಮಾರ್ಗ, ಅಂದರೆ ಜ್ಞಾನ ಮಾರ್ಗ. ಇದಕ್ಕೆ ಆಧಾರವಾಗಿ ಪ್ರಶ್ನೋಪನಿಷತ್ತಿನಲ್ಲಿ ಅಥೋತ್ತರೇಣ ತಪಸಾ ಬ್ರಹ್ಮಚರ್ಯೇಣ ಶ್ರದ್ಧೆಯ ಎಂದು ಹೇಳಿದೆ. ಜ್ಞಾನ ಮಾರ್ಗವಾದ್ದರಿಂದ ಇದಕ್ಕೆ ಉತ್ತರಾಯಣ ಮಾರ್ಗವೆಂದು ಹೇಳಲ್ಪಡುವುದು. ದಕ್ಷಿಣವೆಂದರೆ ದಕ್ಷತೆ ವರ್ಧತೆ ದಕ್ಷಿಣ ಎಂಬ ಅಮರದ ವ್ಯಾಖ್ಯಾನದಂತೆ ಪ್ರಪಂಚ ರೂಪವಾಗಿ ವೃದ್ಧಿ ಹೊಂದುವ ಮಾರ್ಗ, ಅಂದರೆ ಮೋಕ್ಷಾಪೇಕ್ಷೆ ಇಲ್ಲದೆ ವೇದದ ಕರ್ಮಕಾಂಡದಂತೆ ಆಚರಿಸುವ ಹೋಮ, ಅರ್ಚನೆ ಮುಂತಾದವುಗಳು ದಕ್ಷಿಣ ಮಾರ್ಗಕ್ಕೆ ಸೇರಿದ್ದುದು. ದಕ್ಷಿಣ ಮಾರ್ಗವು ಪುನಃ ಜನ್ಮಗಳನ್ನು ಕೊಡುತ್ತಲೇ ಇರುವುದು. ಇದಕ್ಕೆ ದಕ್ಷಿಣಾಯನ ಮಾರ್ಗವೆಂದು ಹೆಸರು. ದಕ್ಷಿಣಾಯನದಲ್ಲಿ ಸಾಯುವುದು ಶ್ರೇಷ್ಠವಲ್ಲವೆಂದು ಹೇಳುವುದು ಈ ತತ್ವದ ಆಧಾರದ ಮೇಲೆಯೇ ಆಗಿದೆ. ಉತ್ತರಾಯಣ ಮಾರ್ಗವಾದ ಜ್ಞಾನ ಮಾರ್ಗಕ್ಕೆ ಈಶ್ವರಾನುಗ್ರಹವು ಅವಶ್ಯಕವಾಗಿ ಬೇಕಾಗಿರುವುದರಿಂದ ನಿಷ್ಕಾಮರಾಗಿ ಚಿತ್ತಶುದ್ಧಿಗೋಸ್ಕರಲೂ ಶ್ರೀ ಈಶ್ವರಿಯ ಅನುಗ್ರಹಕ್ಕೋಸ್ಕರಲೂ ವೇದ ವಿಹಿತ ಕರ್ಮಗಳನ್ನು ಆಚರಿಸಲೇಬೇಕು. ಆದುದರಿಂದ ದಕ್ಷಿಣ ಮತ್ತು ಉತ್ತರ ಮಾರ್ಗಗಳೆರಡರಲ್ಲೂ ಆಧಾರಿಸಲ್ಪಡುವವಳು. ಮುಂದಿನೆಯದು ದರಸ್ಮೇರ ಮುಖಾಂಬುಜಾಯೇ ನಮಃ. ಕಿರು ನಗೆಯಿಂದ ಹೊಳೆಯುತ್ತಿರುವ ಕಮಲದಂತಿರುವ ನಗುಮುಖವುಳ್ಳವಳು. ಶ್ರೀಮಾತ್ರೇ ನಮಃ.